ಫ್ರೆಂಡ್ಸ, ಹೆಂಗದರಿ? ಆರಾಮದರಿ ಆರಾಮದರಿ ಅಂತೇಳಿ ತಿಳ್ಕೊತೀನಿ. ನಮ್ಮ ಊರಾಗ ನೋಡ್ರಪ್ಪ, ಮಳೆ ಬಂದೈತಿ. ಜಿಟಿ ಜಿಟಿ ಜೀಟಿ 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 ಭಾಳ ಅದು ಆಗುವತ್ತು, ಹೋಗಿ ಹೋಗುವತ್ತು. ತಂಪು ಹಾಕೊಂಡ ಸಣ್ಣಂಗೆ ಜಿಟಿ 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 ಸಿಡಿ ಆತೈತಿ ನೋಡ್ರಿ. ಇದು ಸುಮ್ಮನೆ ಧೂಳು ಏಳ್ತಿರ್ತದಲ್ಲ, ಧೂಳು ಕುಂಡ್ರುವಂಗೆ ಆಗ್ತದ, ಸ್ಪೀಡ್ ಆಗುವತ್ತು ಯಾಕೋ. ನಿಮ್ಮ ಕಡೆ ಮಳೆ ಸ್ಪೀಡ್ ಇತ್ತಂದ್ರೆ ನಮ್ಮ ಊರಿಗೆ ಅಟ್ ಕಳಿಸ್ಕೊಡ್ರಿ ಫ್ರೆಂಡ್ಸ. ನೋಡಿ, ಸಿಕ್ಕಾಪಟ್ಟೆ ತಂಪಾಯ್ತು. ಸುತ್ತಮುತ್ತ ಊರಲ್ಲೆಲ್ಲ ಭಾಳ ಆಯ್ತು ಮಳೆ. ನಮ್ಮ ಊರಾಗ ಸಿಟಕ್ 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 ಅಂತ ಚಾಲು ಆಗ್ಯದ. ಒಟ್ಟು ಅಗದಿ ಸ್ಲೋ ಅದ ಮತ್ತು ಪೂರ್ತಿ ತಂಪಾಗಿದೆ ನೋಡಿ ಫ್ರೆಂಡ್ಸ. ಈಗ ಒಂದು ಸ್ವಲ್ಪ ನೋಡ್ರಿ, ತಂಪು ಗಾಳಿ ಬೀಸಕೈತು. ಯಾಕಂದರೆ ಸ್ವಲ್ಪ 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 ಥಂಡಿ ಸ್ಟಾರ್ಟ್ ಆಯಿತು, ತಂಪಾದಂಗೆ ಆಯಿತು ನೋಡ್ರಿ. ಈಗಟ ಗಿಡಗಳು ಅಳಿಗಾಡಕತ್ತು, ಗಾಳಿ ಬೀಸಕೈತು ಫ್ರೆಂಡ್ಸ. ನಿಮ್ಮ ಊರಾಗ ಎಲ್ಲೆಲ್ಲಿ ಮಳೆ ಆಗಿದೆ ಕಾಮೆಂಟ್ ಮಾಡಿರಿ. ವಿಡಿಯೋ ನೋಡ್ರಿ, ಅಟ ಒಂದು ಸೆಕೆಂಡ್ ನೋಡಬೇಡ್ರಿ, ಸುಮ್ಮನೆ ಒಂದು ಸೆಕೆಂಡ್ ನೋಡಿ ಕಾಮೆಂಟ್ ಹಾಕಬೇಡ್ರಿ, ಪೂರ್ತಿ ನೋಡಿ comment hockey. Thank you friends.